ಅಪ್ಪ, ಅಮ್ಮ, ನಂಗೆ ಕಂಗ್ರೆಸ್ ಹೇಳಲ್ವಾ? ನಾನು ಆಡಿಷನಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಇದೇನಂತ ನೋಡ್ತಾ ಇದ್ದೀರಾ? Shooting audition letter. ಹಾ ಅಮ್ಮ, ತುಂಬ ನಿದ್ದೆ ಬರ್ತಿದೆ, ನೆನಪಿದೆ ತಾನೇ? ಬೆಳಗ್ಗೆ ಆರು ಗಂಟೆಗೆ ತೋರಿಸ್ಬಿಡು, ಶೂಟಿಂಗ್ ಹೋಗ್ಬೇಕು. Okay, bye, good night. ಅಯ್ಯೋ, ಟೈಮ್ ಆಗೋಯ್ತು. ಅಮ್ಮ, ರಾತ್ರಿ ಹೇಳಿರ್ಲಿವಾ ಆರು ಗಂಟೆಗೆ ತೋರಿಸು ಅಂತ? ಟೈಮ್ ನೋಡು, ಹತ್ತುವರೆ ಆಗಿದೆ. ಅಮ್ಮ, ಸ್ನಾನಕ್ಕೆ ಹೋಗಿ ಬರ್ತೀನಿ, ಬೇಗ ಟಿಫನ್ ರೆಡಿ ಮಾಡು. ಓಕೆ ಅಮ್ಮ, ಟವಲು. ಅಮ್ಮ, ಟಿಫನ್ ರೆಡಿ ಆಯ್ತಾ? ಅಮ್ಮ, ಅನ್ನ ಒಂದಾಗಿದೆ, ಸಾಂಬಾರ್ ರೆಡಿ ಮಾಡಿಲ್ವಾ? ಮೂರೊತ್ತು ಟಿವಿ ನೋಡೋದೇ ಆಯ್ತು, ಮಗನ್ ಭವಿಷ್ಯ ಯೋಚನೆ ಮಾಡಿಲ್ಲ. ಅಪ್ಪ, ಅಮ್ಮ, ನಿಮ್ಮಿಬ್ರು ಕನ್ಸನ್ನ ನನ್ಸ್ ಮಾಡಕ್ ಹೋಗ್ತಿದ್ದೀನಿ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ.